ಕರ್ನಾಟಕ ರಾಜ್ಯದಲ್ಲಿ ದಲಿತ ಅಪ್ರಾಪ್ತ ಬಾಲಕಿಯರ ಮೇಲೆ ಹಾಗೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಿರಂತರ ನಡೆಯುತ್ತಲಿವೆ ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜಿಲ್ಲಾ ಸಮಿತಿ ಆಕ್ರೋಶ ವ್ಯಕ್ತಪಡಿಸಿದೆ. ರಾಜ್ಯಾಧ್ಯಕ್ಷರಾದ ಬಿ. ನರಸಪ್ಪ ದಂಡೋರವರ ಆದೇಶದ ಮೇರೆಗೆ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಗೃಹ ಮಂತ್ರಿಗಳು ದಲಿತರು, ಸಮಾಜ ಕಲ್ಯಾಣ ಮಂತ್ರಿಗಳು ದಲಿತರು, ರಾಜ್ಯದ ಅಧಿಕಾರದಲ್ಲಿ ಇದ್ದರೂ ಕೂಡ ರಾಜ್ಯದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಕಳೆದ 20 ದಿನಗಳ ಹಿಂದೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಪ್ಪರಗ ಕೊಡೆಕಲ್ಲ ಗ್ರಾಮದಲ್ಲಿ ಮಾದಿಗ ಸಮುದಾಯದ 15 ವರ್ಷದ ಅಪ್ರಾಪ್ತ ಬಾಲಿಕೆಯ ಮೇಲೆ ಅತ್ಯಾಚಾರವಾಗಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿ ಸುಮಾರು 20 ದಿನ ಕಳೆದರೂ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅತ್ಯಾಚಾರ ಮಾಡಿದ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಬೇಕು ಹಾಗೂ ಈಗ ಆ ಗ್ರಾಮಗಳಲ್ಲಿ ಮಾದಿಗ ಸಮುದಾಯದ ಕುಟುಂಬಗಳನ್ನು ಬಹಿಷ್ಕಾರ ಮಾಡಿದವರನ್ನು SC/ST ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಕಠಿಣ ಶಿಕ್ಷೆ ಒಳಪಡಿಸಬೇಕು ಹಾಗೂ ಈ ಪ್ರಕರಣದಲ್ಲಿ ನಿರ್ಲಕ್ಷ್ಯ ತೋರಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಅಧಿಕಾರಿಗಳನ್ನು ಅಮಾನತು ಮಾಡಲು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಆಗ್ರಹಿಸುತ್ತದೆ ಎಂದರು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ವಿಷಯ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಪ್ಪರಗ ಕೊಡೇಕಲ್ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಬಗ್ಗೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ಬಪ್ಪರಗ ಗ್ರಾಮದ ಕೊಡೇಕಲ್ ಗ್ರಾಮದಲ್ಲಿ ಒಂದು ಅಪ್ರಾಪ್ತ 15 ವಯಸ್ಸಿನ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿ, ಗ್ಯಾಂಗ್ ರೇಪ್ ಆಗಿ, ಮತ್ತು 5 ತಿಂಗಳ ಗರ್ಭಿಣಿಯಾದ ನಂತರ ಅವ್ರ ಮನೆಗೆ ತಿಳಿದು ಆಮೇಲೆ ಅದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಯಾವಾಗ ಪ್ರಕರಣ ದಾಖಲೆ ಮಾಡಲಿಕ್ಕೆ ಹೋದಾಗ ಆವಾಗ ಗ್ರಾಮದಲ್ಲಿರ್ತಕ್ಕಂಥ ಏನು ಮೇಲ್ವರ್ಗದ ಜನರೇನಿರ್ತಾರೆ ಅವರು ಅದನ್ನು ನೀವು ಏನಾದರೂ ಪ್ರಕರಣ ದಾಖಲೆ ಮಾಡಿದರೆ ನಿಮ್ಮನ್ನು ಬಹಿಷ್ಕಾರ ಮಾಡಬೇಕಾಗುತ್ತೆ, ನಿಮ್ಮ ಗ್ರಾಮದಿಂದ ನಿಮ್ಮನ್ನು ಇಲ್ಲಿಂದ ಕಿತ್ತಿ ಹಾಕಬೇಕಾಗುತ್ತೆ ಅಂತ ಅವರಿಗೆ ಹೆದರಿಸಿ ಬೆದರಿಸಿದಾಗ ಆ ವಿಷಯವನ್ನು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗೆ ತಿಳಿದು ಬಂದು ನರಸಪ್ಪ ದಂಡೋರ ಅವರು ತಂಡ ಕಟ್ಟಿಕೊಂಡು ಮತ್ತೆ ಊರಿಗೆ ಭೇಟಿ ಕೊಟ್ಟು ಆವಾಗ ಅಲ್ಲಿ ವಾಸ್ತವ್ಯ ತಿಳಿದು ಏನಂತಂದರೆ ಆ ಗ್ರಾಮದಲ್ಲಿ ನಮ್ಮ ಮೇಲೆ ಶೋಷಣೆ ನಡೀತಾನೆ ಇದೆ ಸತತವಾಗಿ. ಈ ಶೋಷಣೆ ಮತ್ತು ಈ ವಂಚನೆ ನಮ್ಮ ಮೇಲೆ ನಡೀತಾನೆ ಇದೆ. ಈ ಮೇಲ್ವರ್ಗದವರು ನಮ್ಮನ್ನು ಕೆಳಗೆ ದಬಾಯಿಸಿಟ್ಟುಕೊಂಡಿರ್ತಕ್ಕಂಥ ವಿಷಯ ಗೊತ್ತಾಗುತ್ತೆ. ನಮ್ಮ ಮೇಲೆ ಅತ್ಯಾಚಾರ ಮಾಡಿರೋದು ಇದು ಮೊತ್ತ ಮೊದಲಿಗೇನಲ್ಲ, ಭಾಳಷ್ಟಾಗಿದೆ, ಆದರೆ ಮುಚ್ಚೋಗಿತ್ತು. ಆದರೆ ಈ ವಿಷಯದಿಂದ ನಮಗೆ ಹೊರಗಡೆ ಗೊತ್ತಾಗಿದೆ. ಹಾಗಾಗಿ ಈ ವಿಷಯವನ್ನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮಂದಕೃಷ್ಣ ಮಾದಿಗವರ ಆದೇಶದ ಮೇರೆಗೆ ಬಿ ನರಸಪ್ಪ ದಂಡೋರ ಅವರ ಒಂದು ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ನಮ್ಮ ಇಡೀ ಸಮಾಜವನ್ನು ಕರೆ ಕೊಡ್ತಾ ಇದ್ದೀವಿ. ಯಾದಗಿರಿ ಬಂದನ್ನು ಮಾಡ್ತಾ ಇದ್ದೀವಿ. ಯಾದಗಿರಿ ಬಂದ್ 30/9/2024ರಂದು ಪೊಲೀಸ್ ಕಮಿಷನರ್ ಮತ್ತು ಜಿಲ್ಲಾಡಳಿತ ಯಾದಗಿರನ್ನು ಖಂಡಿಸಿ ಅವರ ಕಚೇರಿಯನ್ನು ಮುತ್ತಿಗೆ ಹಾಕುವ ಮುಖಾಂತರ ಗೃಹ ಮಂತ್ರಿಗಳಿಗೆ ನಾವು ನೇರವಾಗಿ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತಿದ್ದೇವೆ. ನೀವು ಸ್ವಾಮಿ ನಮ್ಮ ದಲಿತರು, ನೀವು ಗೃಹ ಮಂತ್ರಿಗಳು ದಲಿತರಾದ್ರೂ ಕೂಡ, ಸಮಾಜ ಕಲ್ಯಾಣ ಮಂತ್ರಿಗಳು ದಲಿತರಾದ್ರೂ ಕೂಡ ನಮಗೆ ಯಾವುದೇ ಸಂರಕ್ಷಣೆ ಇಲ್ಲ. ಇನ್ನಾದ್ರೂ ಕೂಡ ಈ ಥರ ಘಟನೆಗಳು ಅಲ್ಲಲ್ಲಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನಮ್ಮ ದಲಿತರ ಮೇಲೆ ಆಗ್ತಿರ್ತಕ್ಕಂಥ ಈ ಅತ್ಯಾಚಾರ ವಂಚನೆಯನ್ನು ಖಂಡಿಸಿ ನಾವು ತುಂಬ ಆಕ್ರೋಶದಿಂದ ಒಮ್ಮನಸ್ಸಿನಿಂದ ಮಾದಿಗ ಸಮಾಜಕ್ಕೆ ನಡೀತಿರ್ತಕ್ಕಂಥ ಈ ದುರಂತದ ವಿಷಯವಾಗಿ ನಾವು ಸುತ್ತಮುತ್ತಿನ ಜಿಲ್ಲೆಗೆ, ಕಲಬುರಗಿ ಜಿಲ್ಲೆಯಿಂದ ಹೆಡ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಇಲ್ಲಿಂದ ಕರೆ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಸಮಾಜ ಚಿಂತಕರು ಮತ್ತು ಸಮಾಜ ಪ್ರಜ್ಞೆಜೀವಿಗಳು, ಯುವಕರು, ಹೋರಾಟಗಾರರು ಮತ್ತು ಎಲ್ಲ ದಲಿತ ಪರ ಸಂಘಟನೆಗಳು ಒಗ್ಗಟ್ಟಾಗಿ ಈ ನಮ್ಮ ಶಕ್ತಿಯನ್ನು ನಮ್ಮನ್ನು ಕೆಡವಿದರೆ ಏನಾಗುತ್ತೆ ಎಂಬ ಒಂದು ವಿಷಯವನ್ನು ಮುಂದೆ ಸಂಕಲ್ಪ ತೊಟ್ಟು ನಾವು ಯಾದಗಿರಿ ಜಿಲ್ಲೆಯನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಅಣ್ಣ ತಮ್ಮಂದ್ರಲ್ಲಿ, ನಮ್ಮ ಅಕ್ಕ ತಂಗಿಂದ್ರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ, ದಯವಿಟ್ಟು ಆಚೆ ಬಂದು ನಮ್ಮ ಶಕ್ತಿ ಪ್ರದರ್ಶನೆಯನ್ನು ಮೂಲಕ ಈ ಪೊಲೀಸ್ ಅಧಿಕಾರಿಗಳನ್ನು ಅವರೇನು ಕೈಗೊಂಬೆ ಆಗಿದ್ದಾರೆ, ಏನು ಮೇಲ್ವರ್ಗದವರ ಕೈಗೊಂಬೆ ಅವರ ಆಡಿಸಿದಂತೆ ಏನು ಆಟ ಆಡ್ತಾ ಇದ್ದಾರೆ, ಅವರಿಗೆ ಒಂದು ಎಚ್ಚರಿಕೆಯನ್ನು ಮೂಡಿಸೋಣ. ಅವರಿಗೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅವರಿಗೆ ಏನಂತಾರೆ ಬಂಧನ ಅಂತೂ ಮಾಡಿಲ್ಲ ಇನ್ನೂವರೆಗೂ. ಪೋಕ್ಸೋ ಕಾಯ್ದೆ ಆದ್ರೂ ಕೂಡ ಅವರಿಗೆ ಬಂಧಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ಅದನ್ನು ಮುಚ್ಚಾಕೋ ಪ್ರಯತ್ನ ಮಾಡ್ತಿದ್ದಾರೆ. ಈ ದುರಂತ ನೋಡಿ ಸಮಾಜದಲ್ಲಿ ಈ ಜಾತಿ ವ್ಯವಸ್ಥೆ ನೋಡ್ಬಿಟ್ಟು ಇಲ್ಲಿ ಆಟವನ್ನು ಆಡ್ತಾ ಇದ್ದಾರೆ. ನಮಗೆ ಎಷ್ಟು ನಮ್ಮನ್ನ ಯಾವ ಥರ ಸಮಾಜದಲ್ಲಿ ಕಾಣಿಸ್ತಿದ್ದಾರೆ ಅಂತಂದು ತಾವೆಲ್ಲರೂ ನೋಡ್ಬೋದು ಈ ವಿಷಯದಿಂದ. ಅದೇ ರೀತಿ ಈ ಕೊಡೇಕಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಮೇಲ್ ಜನರೇನಿದ್ದಾರೆ, ಯಾರ್ಯಾರು ನಮಗೆ ಅಂಗಡಿಯಲ್ಲಿ ಈ ಪ್ರಕರಣ ದಾಖಲಿಸ್ಕೋದಾಗ ಅವರು ಆದೇಶವನ್ನು ಕೊಡ್ತಾರೆ ಅಂಗಡಿಗಳಿಗೆ, ಎಲ್ಲ ಊರಲ್ಲಿರ್ತಕ್ಕಂಥ ಅಂಗಡಿಗಳಿಗೆ ಏನಂತ ಆದೇಶ ಕೊಡ್ತಾರೆ, ನೀವು ಯಾರನ್ನು ಇವರು ಸೇರಬೇಡಿ, ಇವ್ರು ಏನೇ ಕೇಳಕ್ಕೆ ಬಂದ್ರು ಏ ನಡೀರಲ್ಲಿ ಆ ಕಡೆ ಮಾದಿಗರು ಸೂಳೆ ಮಕ್ಕಳೇ ಅಂತ ನಮಗೆ ಹೀಯಾಳಿಸಿ ಮಾತಾಡಿದ್ದಾರೆ, ನಮ್ಮ ಜಾತಿನಿಂದನೇ ಮಾತಾಡಿದ್ದಾರೆ. ಇದನ್ನು ನಾವು ನೆನಪಲ್ಲಿಟ್ಟುಕೊಂಡು ಪ್ರತಿಯೊಬ್ಬರು ಕಿವಿಯಿಂದ ಕೇಳಿಸ್ಕೊಂತಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಮಾಜದ ಬಂಧುಗಳೇ, ತಾವು ಎಲ್ಲರೂ ಕೂಡ ಗುಂಪು ಗುಂಪಾಗಿ ನಮ್ಮ ಸಮಾಜವನ್ನು ಕರೆತಂದು ಯಾದಗಿರಿ ಜಿಲ್ಲೆಯಲ್ಲಿ ನಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನು ನಾವು ತೋರಿಸೋಣ. ಈ ಏನು ಸಮಾಜದಲ್ಲಿ ಕೆಟ್ಟ ಹುಳಗಳೇನಿದಾವೆ ಇವರನ್ನ ಬಂಧಿಸಿ ಇವರಿಗೇನಪ್ಪ ಅಂತಂದ್ರೆ ನೇಣು ಶಿಕ್ಷೆಯನ್ನು ಕೊಡಿಸೋ ಒಂದು ಕೆಲಸವನ್ನು ನಾವು ಮಾಡೋಣ. ಹಾಗಾಗಿ ಆ ಬಾಲಕಿಗಷ್ಟೇ ಅಲ್ಲ, ಇಡೀ ಕರ್ನಾಟಕ, ಇಡೀ ಭಾರತ ದೇಶದಲ್ಲಿ ದಲಿತ ಮಹಿಳೆ ಆಗಲಿ, ಅವರು ನಮ್ಮ ಸಮಾಜಕ್ಕಾಗಲಿ ರಕ್ಷಣೆ ನೀಡಲಿಕ್ಕೆ ಇದೊಂದು ಮಾರ್ಗದರ್ಶಿಯಾದಂಥ ಹೋರಾಟ, ಈ ಒಂದು ಬಂದ್ ಯಶಸ್ವಿಯಾಗುವಂಥ ನಾವು ಮಾಡೋಣ ಅಂತ ಹೇಳುತ್ತಾ ತಮ್ಮೆಲ್ಲರಲ್ಲಿ ಮತ್ತೊಂದು ಸರ್ತಿ ಕೈಚಾಚಿ ನಾನು ವಿನಂತಿ ಮಾಡುತ್ತೇನೆ. ಬಂಧುಗಳೇ, ಮಾದಿಗ ದಂಡೋರ ಪದಾಧಿಕಾರಿಗಳು ರಾಜ್ಯದ ಉದ್ದಾಗಲಕ್ಕೂ ನಾವು ಓಡಾಡಿ ನಿಮ್ಮ ಮುಂದೆ ನಾವು ಬಂದು ಕೇಳ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವೇನಪ್ಪ ಅಂದ್ರೆ ಸಮಾಜಕ್ಕೆ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಬಂದನ್ನು ಯಶಸ್ವಿ ಮಾಡೋಣ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಗುರುರಾಜ್ ಭಂಡಾರಿ, ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷರು, ಮಾದಿಗ ದಂಡೋರ ಸಮಿತಿ.